ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕೆ ಎ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಒಂದು ಮಾನಸಿಕ ಸಾಮರ್ಥ್ಯ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ ಅನ್ನ ಬಿಡಿಸ್ತಾ ಇದ್ವಿ. ಈ ಅಪ್ಟಿಟ್ಯೂಡ್ ಕ್ವಶನ್ ಏನಿದೆ ಅಂತ ಅಂದರೆ, ಕ್ವಶನ್ ಕೆ ಎ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದು, a number reduced by twenty five percent become two twenty five. ಅಂದರೆ ಒಂದು ಸಂಖ್ಯೆಯನ್ನು ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಮಾಡಿದರೆ ಎರಡು ನೂರ ಇಪ್ಪತ್ತೈದು ಆಗುತ್ತೆ. ಮತ್ತು what percent should it be increased so that it becomes three ninety? ಅಂದರೆ ಯಾವ ನಂಬರ್ ಇದೆಯಲ್ಲ, ಆ ನಂಬರನ್ನು ಎಷ್ಟು ಶೇಕಡ ಹೆಚ್ಚು ಮಾಡಿದರೆ ಅದ್ರ ಮೊತ್ತ ಮುನ್ನೂರ ತೊಂಬತ್ತಾಗುತ್ತೆ ಅಂತ ಹೇಳಿ ಪ್ರಶ್ನೆ ಇದೆ. ಅಂದರೆ a number reduced by twenty five percent become two twenty five and what percent should it increased so that it becomes three ninety? ಒಂದು ಸಂಖ್ಯೆಯನ್ನು ಇಪ್ಪತ್ತೈದು ಶೇಕಡ ಕಡಿಮೆ ಮಾಡಿದರೆ ಎರಡು ನೂರ ಇಪ್ಪತ್ತೈದು ಆಗುತ್ತೆ ಮತ್ತು ಆ ಸಂಖ್ಯೆಗೆ ಎಷ್ಟು ಪ್ರತಿಶತ ಹೆಚ್ಚಿಗೆ ಮಾಡಿದರೆ ಮುನ್ನೂರ ತೊಂಬತ್ತು ಬರುತ್ತೆ. ಆ ಪ್ರತಿಶತ ಎಷ್ಟು ಶೇಕಡ ನಾವು ಹೆಚ್ಚು ಮಾಡಬೇಕು ಅನ್ನೋದನ್ನು ಕಂಡುಹಿಡಿಯೋದೇ ಈ ಪ್ರಶ್ನೆ. ಮೊದಲಿಗೆ ಆ ಸಂಖ್ಯೆ ಎಕ್ಸ್ ಅಂತ ನಾವು ತಿಳಿದ್ರೆ, ಆ ನಂಬರ್ is X. ಒಂದು ಸಂಖ್ಯೆಯೊಳಗೆ ಇಪ್ಪತ್ತೈದು ಶೇಕಡ ನಾವು ಕಡಿಮೆ ಮಾಡಿದ್ದೀವಿ ಅಂತಂದ್ರೆ ಅದರ ಅರ್ಥ ಎಪ್ಪತ್ತೈದು ಶೇಕಡ ಉಳಿದಿದೆ. ಅದಕ್ಕಾಗಿ X into seventy five by hundred, ಅಂದರೆ ಈ ಎಕ್ಸ್ನ ಎಪ್ಪತ್ತೈದು ಪರ್ಸೆಂಟ್ದ ವ್ಯಾಲ್ಯೂ ಎಷ್ಟಾಗುತ್ತೆ ಅನ್ನೋದನ್ನ ನಾವು ಕಂಡುಹಿಡ್ಕೋಬೇಕು. ಆ ವ್ಯಾಲ್ಯೂ ಟೂ ಟ್ವೆಂಟಿ ಫೈವ್ ಅಂತ ಅವ್ರು ಕೊಟ್ಟಿದ್ದಾರೆ. ಅಂದರೆ ಯಾವ ಸಂಖ್ಯೆಯನ್ನು ನಾವು ಇಪ್ಪತ್ತೈದು ಶೇಕಡ ಕಡಿಮೆ ಮಾಡ್ತೀವಿ, ಅದರ ಅರ್ಥ ಎಪ್ಪತ್ತೈದು ಶೇಕಡ ಉಳಿದಿದೆ ಅಂತ ಅರ್ಥ. X into seventy five by hundred is equal to two twenty five. ಹಾಗಾದ್ರೆ ಎಕ್ಸ್ನ ಬೆಲೆ ಎಷ್ಟಾಗುತ್ತೆ ಇಲ್ಲಿ? ಹಂಡ್ರೆಡ್ ಈ ಕಡೆ ತಗೊಂಡೋದ್ರೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಸೆವೆಂಟಿ ಫೈವ್ ಆ ಕಡೆ ತಗೊಂಡೋದ್ರೆ ಡಿವೈಡೆಡ್ ಡಿವೈಡೆಡ್ ಬೈ ಆಗುತ್ತೆ. So X equal to two twenty five into hundred divided by seventy five. ಇಲ್ಲಿ ಸೆವೆಂಟಿ ಫೈವ್ ಇಂದ ಟೂ ಟ್ವೆಂಟಿ ಫೈವ್ ಭಾಗ ಹೋಗುತ್ತೆ. Seventy five one za, seventy five three za, seventy five one za, seventy five three za. ಹಾಗಾದ್ರೆ ಇಲ್ಲಿ ಉಳಿಯೋದು three into hundred. So answer is three hundred. So value of X is equal to three hundred. ಹಾಗಾದ್ರೆ ನಮಗೆ ಆ ಸಂಖ್ಯೆ ಯಾವುದು ಅಂತ ಹೇಳಿ ನಾವು ಈಗ ಕಂಡು ಹಿಡಿದೀವಿ. ಆ ಸಂಖ್ಯೆ X equal to three hundred. ನೀವು ನೋಡ್ಬೋದು, X X equal to three hundred ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಮಾಡಿದ್ರೆ ಆ ಸಂಖ್ಯೆ ಎಷ್ಟಾಗುತ್ತೆ ಅಂದ್ರೆ ಟೂ ಟ್ವೆಂಟಿ ಫೈವ್ ಆಗುತ್ತೆ. ಹಾಗಾದ್ರೆ X equal to three hundred ಬಂತು. ಈಗ ಅವ್ರು ಕೊಟ್ಟಿರೋದು what percent should it be increased so that it becomes three ninety? ಅಂದ್ರೆ ಈ ಮುನ್ನೂರು ಅನ್ನೋ ಸಂಖ್ಯೆಗೆ ಎಷ್ಟು ಪ್ರತಿಶತ ನಾವು ಹೆಚ್ಚಿಗೆ ಮಾಡಿದ್ರೆ ಅದ್ರ ಬೆಲೆ ಮುನ್ನೂರ ತೊಂಬತ್ತಾಗುತ್ತೆ ಅಂತ ಕೊಟ್ಟಿದ್ದಾರೆ. ಅದಕ್ಕಾಗಿ ಎಷ್ಟು ಪ್ರತಿಶತ ಮಾಡಿದ್ರಿ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಅದಕ್ಕಾಗಿ ನಾನು ಅದನ್ನು ವಾಯ್ ಅಂತ ತಗೊಂಡಿದ್ದೀನಿ.
Three ninety equal to three hundred into Y by hundred. So Y percentage of three hundred ನಾವು ಕಂಡುಹಿಡಿಬೇಕಿಲ್ಲ. ಇದು ತ್ರೀ ಹಂಡ್ರೆಡ್ ಬೈ ಹಂಡ್ರೆಡ್ ಅಂತ ಅಂದ್ರೆ ಹಂಡ್ರೆಡ್ ಒನ್ ಝಾ ಹಂಡ್ರೆಡ್ ತ್ರೀ ಝಾ, ಹಾಗಾದ್ರೆ ಉಳಿಯೋದು three into Y, answer is three Y. So three ninety is equal to three Y is the answer. ಹಾಗಾದ್ರೆ ವೈ ಬೆಲೆ ಎಷ್ಟಾಗುತ್ತೆ ಇಲ್ಲಿ? Y is equal to three ninety divided by three. So ವೈನ ಬೆಲೆ ಮುನ್ನೂರ ನೂರ ಮೂವತ್ತು. ಈ ಮುನ್ನೂರ ತೊಂಬತ್ತನ್ನ three one za three one thirty za. So answer for Y is Y equal to one thirty. ನೀವು ನೋಡ್ಬೋದು ಈ X equal to three hundred ಐತಲ್ಲ, ಇದಕ್ಕೆ ನೂರ ಮೂವತ್ತು ಪರ್ಸೆಂಟ್ ಅಂತ ಮಾಡಿದ್ರೆ ಆ ಬೆಲೆ ಎಷ್ಟಾಗುತ್ತೆ? ಮುನ್ನೂರ ತೊಂಬತ್ತಾಗುತ್ತೆ. ಎಕ್ಸ್ ಹಂಡ್ರೆಡ್ ಪರ್ಸೆಂಟ್ ಅಂದಾಗ ತ್ರೀ ಹಂಡ್ರೆಡ್, ಎಕ್ಸ್ದು ಒನ್ ತರ್ಟಿ ಪರ್ಸೆಂಟ್ ಅಂದ ಅಂದಾಗ ತ್ರೀ ನೈಂಟಿ. ಟೋಟಲ್ ಎಕ್ಸ್ನ ಎಕ್ಸ್ ಅನ್ನ ನೂರ ಮೂವತ್ತು ಪ್ರತಿಶತ ಮಾಡಿದಾಗ ಮುನ್ನೂರ ತೊಂಬತ್ತಂತ ಆನ್ಸರ್ ಬರುತ್ತೆ ಅಂತಂದ್ರೆ ನಮಗೆ ಬೇಕಾಗಿರೋದು ಎಷ್ಟು ಪರ್ಸೆಂಟ್ ನಾವು ಹೆಚ್ಚು ಮಾಡ್ತೀವಿ ಅನ್ನೋದು ಮಾತ್ರ ಬೇಕು. So Y is Y minus hundred equal to Y ಬೆಲೆ ಒನ್ ತರ್ಟಿ ಇದೆ, one thirty minus hundred equal to thirty percent. So ನಾವು ಎಕ್ಸ್ನ ಬೆಲೆ ಮುನ್ನೂರಿದೆ, ಅದಕ್ಕೆ ನೂರು ಪರ್ಸೆಂಟ್ ಮಾಡಿದರೆ ಮುನ್ನೂರು ಆಯಿತು. ಅದಕ್ಕೆ ಮತ್ತೆ ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿದರೆ ಆನ್ಸರ್ ತ್ರೀ ನೈಂಟಿ ಬರ್ತದೆ. So thirty percent is the increment. ನಾವು ಮುನ್ನೂರಕ್ಕೆ ಮತ್ತೆ ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿದರೆ ಆನ್ಸರ್ ತ್ರೀ ಮೈ ತ್ರೀ ನೈಂಟಿ ಬರ್ತದೆ. So answer is thirty percent increment. So ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಕೆ ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂತಹ ಒಂದು ಅಪ್ಟಿಟ್ಯೂಡ್ ಕ್ವಶನ್ನ ಸಾಲ್ವ್ ಮಾಡಿರ್ತೀವಿ. ಇದೇ ರೀತಿ ಮತ್ತೆ ಬೇರೆ ಬೇರೆ ವಿಡಿಯೋಗಳಲ್ಲಿ ಮತ್ತಷ್ಟು ಪ್ರಶ್ನೆಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.